ಬೆಂಗಳೂರು ರಾಮೇಶ್ವರ ಹೋಟೆಲ್ನಲ್ಲಿ ಬಾಂಬ್ ಸ್ಫೋಟ ಆಗಿದೆ ಸರ್.
ಈ ಮೊದಲಿಗೆ ನಾನೇ ಟ್ವೀಟ್ ಮಾಡಿದ್ದು, ಇದು ಮೊನ್ನೆ ಏನು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಏನು ಘೋಷಣೆ ಕೊಟ್ಟ ಮೇಲೆ ಕರ್ನಾಟಕದಲ್ಲಿ ಒಂದು ರೀತಿ ಅತ್ಯಂತ ಸುರಕ್ಷಿತ ತಾಣ ಅಂಥೇಳಿ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಅನಿಸಿದೆ. ವಿಧಾನಸಭೆಯಲ್ಲೇ ಇವತ್ತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟ ಮೇಲೆ ಅಲ್ಲೇ ಹೇಳಿದ್ವಿ ನಾವು, ಇದನ್ನು ಇದಕ್ಕೆ ಟೆಸ್ಟಿಗೆ ಕಳಿಸೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಡೀ ದೇಶದ ಮಾಧ್ಯಮಗಳು, ನಮ್ಮ ರಾಜ್ಯ, ವಿಶೇಷವಾಗಿ ನಮ್ಮ ರಾಜ್ಯದ ಮಾಧ್ಯಮಗಳು, ಎಲ್ಲ ಮಾಧ್ಯಮಗಳು, ಅದು ಯಾವುದೋ ಒಂದು ಏನಾಯ್ದೋ ಒಬ್ಬ ಯಾವನೋ ಗೊತ್ತಾಯ್ತಲ್ಲ, ಒಂದು ಏನಾಯ್ದೋ ಯಾವ ರೀತಿ ಒಂದು ಎರಡು ಚಾನಲ್ ಬಿಟ್ಟರೆ ಎಲ್ಲರೂ ಇದು ಸಾಕ್ಷಿ ಸಹಿತ ಅದನ್ನು ಪ್ರೂವ್ ಮಾಡಿದ್ರೂ ಸಹ ನಮ್ಮ ಮಾಧ್ಯಮಗಳ ಮೇಲೆ ವಿಶ್ವಾಸ ಇಡದೆ ಇವತ್ತು ಅದನ್ನು ಟೆಸ್ಟಿಗೆ ಕಳಿಸೋ ಅವಶ್ಯಕತೆಯೇ ಇರಲಿಲ್ಲ. ಅದನ್ನು ಸಮರ್ಥನೆ ಮಾಡಿಕೊಂಡ್ರು ಖರ್ಗೆ ಅವರು, ಅಲ್ಲಿಂದ ನಮ್ಮ Parameshwar ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿಗಳು ಅದನ್ನು ಸಮರ್ಥನೆ ಮಾಡ್ಕೋತಾರೆ. ಮುಂದೆ ಅದರ ರಿಪೋರ್ಟ್ ಅಂದಾಗ ಈ ಏನೋ ನಕಲಿ ಇಲ್ಲ, ಮಾಧ್ಯಮಗಳು ಏನು ತೋರ್ಸ್ಯಾವುದು ಸತ್ಯ ಇದೆ ಅನ್ನುವಂಥದ್ದು ಈಗ ರಿಪೋರ್ಟ್ ಬಂದರೂ ಸಹಿತ ಸಾರ್ವಜನಿಕಗೊಳಿಸುವಂಥದ್ದಕ್ಕೆ ಭಯ ಪಡ್ತಾ ಇದ್ದಾರೆ. ಮತ್ತು ಏನು ದೇಶ ವಿರೋಧಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಂಥ ಆ ಒಬ್ಬ ಹಿಂಬಾಲಕನ ಏನು ರಾಜ್ಯಸಭಾ ಸದಸ್ಯ ಇವತ್ತಾಗ ಆಗ್ಯದ ನಾಸೀರ್ ಹುಸೇನ್, ಅವನು ಸಹ ಯಾವುದೇ ಕ್ರಮ ತಗೊಲಾರ್ದನೆ ಕೇವಲ ತಮ್ಮ ಕಚೇರಿಗೆ, ಗೃಹ ಕಚೇರಿಗೆ ಕರೆಸಿ ಮಾತಾಡ್ತಾರೆ. ಇದೆಲ್ಲ ನೋಡಿದ್ರೆ ಈ ರಾಜ್ಯದಲ್ಲಿ ಭಯೋತ್ಪಾದನೆ ಚಟುವಟಿಕೆಗೆ ಇಂಬು ಕೊಡ್ತಾ ಇದೆ. ನಾನೇನೇ ಒತ್ತಾಯ ಮಾಡಿದ್ದೆ NIAಕ್ಕೆ ಕೊಡ್ಬೇಕಂತೇಳಿ, ಈಗಾಗಲೇ NIAದವರು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅದು ಯಾರು ಮಾಡಿದ್ದಾರೆ ಅನ್ನುವಂಥದ್ದು ಅದೇ ಯಾವ ಹಿಂದೂಗಳು ಮಾಡಿಲ್ಲ, ಇದು ಅಂತೂ ಸ್ಪಷ್ಟ.